Hello, welcome back to Smitha Dinakar YouTube channel. So ನಾನು ಇವತ್ತು ಸ್ವಲ್ಪ ಶಾಪಿಂಗ್ ಇತ್ತು, ಅಣ್ಣನ ಮದುವೆಗೆ ಸಾರಿ ಎಲ್ಲ ತೊಗೊಳ್ಬೇಕು. ಸೊ ಅದಕ್ಕೆ ನಾನು ಈ ಥರ ರೆಡಿಯಾಗಿದ್ದೀನಿ ನೋಡಿ, ಲೈಟಾಗಿ ಕರ್ಲ್ಸ್ ಮಾಡ್ಕೊಂಡಿದ್ದೀನಿ. ನಾನಿನ್ನು ಮೇಕಪ್ ಎಲ್ಲ ಜಾಸ್ತಿ ಏನು ಮಾಡಿಲ್ಲ. ಸೊ ಮಾಡಿದ್ಮೇಲೆ ಫುಲ್ ಔಟ್ಫಿಟ್ ಲುಕ್ ತೋರಿಸ್ತೀನಿ ನಿಮಗೆ. Okay, this is my outfit. So ನನ್ನ ಔಟ್ಫಿಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಓಕೆ, ನಾನು ಇವಾಗ ನಮ್ಮದು ಅಣ್ಣನ ಮ್ಯಾರೇಜ್ ಇದೆ, ಸೊ ಅದಕ್ಕೆ ಡ್ರೆಸ್ ಪರ್ಚೇಸ್ ಮಾಡೋದಿದೆ, sari R
ನೋಡ್ಬೇಕು ಏನು ಪರ್ಚೇಸ್ ಮಾಡೋದು ಅಂತ.
So let's go shopping. Okay, ನನ್ನ ತಂಗಿ ಒಬ್ಳು ಇವಾಗ ಬರ್ತಾಳೆ ನನ್ನ ಜೊತೆ ಶಾಪಿಂಗ್ಗೆ. ಸೊ ನಾನೀಗ ಅವಳನ್ನ ಭಾರತ್ ಮಾಲಲ್ಲಿ ಮೀಟ್ ಆಗಬೇಕು. ಸೊ ಭಾರತ್ ಮಾಲಿಂದ ನೋಡಬೇಕು ಎಲ್ಲಿಗೆ ಶಾಪಿಂಗ್ ಹೋಗೋದು ಅಂತ ಏನು ಪ್ಲ್ಯಾನ್ ಮಾಡಲಿಲ್ಲ. ಸೊ ನೋಡೋಣ. ಅಕ್ಕ ಬಂದ್ಲು, ಅಕ್ಕ ಬಂದ್ಲು.
ಆಗಿ ಬಂದದ್ದು ಮಾರ್ರೆ.
ನಾನು ಇವಳಿಗೆ ಭಾರತ್ ಮಾಲಲ್ಲಿ ಸಿಗುವ ಅಂತ ಹೇಳಿದ್ರೆ ಇವಳು ಜಯಲಕ್ಷ್ಮಿ ಎದುರು ಬಂದು ನಿಂತಿದ್ದಾಳೆ ಮಂಗೆ. Finally we are in Jayalakshmi.
ನಮ್ಮ
So ಇವಾಗ ನೋಡಬೇಕು, ಇದು ಫ್ಯಾನ್ಸಿ ಅಣ್ಣನ ಮದುವೆಗೆ ಫ್ಯಾನ್ಸಿ ಸ್ಯಾರಿ ತಗೊಳ್ಳೋದಾ ಅಲ್ಲ ಯಾವುದಾದ್ರು ಸಿಲ್ಕ್ ಸ್ಯಾರಿ ತಗೊಳ್ಳೋದಾ ಅಂತ.
ನೋಡುವ.
ನೀ ಚಂದ ಕಾಣ್ತಿದ್ದಿ.
ಎಂತ ಚಂದ ಮಂಗ ತರ ಇದ್ದೇನೆ.
ತೋರ್ಸು. ಇದು ಚಂದ ಉಂಟು, ಕಲರ್ ಬೇರೆ ಬೇಕಿತ್ತು. ಅದು ಗೊಂಬೆಗೆ ಚಂದ ಕಾಣ್ತಾ ಉಂಟು. ನನ್ನ ಕಲರ್ ಆದ್ರೂ ಅಷ್ಟು ವೈಟ್ ಇಟ್ಟಿದ್ರೆ
ಚಂದ ಕಾಣಿಸ್ತದೆ.
ಚಂದ ಚಂದ.
ಹ್ಮ್, ಚಂದ ಕಾಣ್ತದೆ.
ಈ ಈ ಈ ಕಲರಲ್ಲಿ
ಸ್ವಲ್ಪ ಡಾರ್ಕ್ ಕಲರ್ ತಗೊಳ್ಳಿ, ಡಾರ್ಕ್ ಕಲರ್. ಕ್ಯಾಮರಾದಲ್ಲಿ ಡಿಫ್ರೆಂಟ್ ಕಲರ್ ಕಾಣಿಸ್ತದೆ ಗೊತ್ತು.
ಚೇಂಜ್ ಕಾಣ್ತದಲ್ಲ.
ಹ್ಮ್.
ಇದು ನಾನು ಇನ್ನೂ ಬ್ಲ್ಯಾಕ್ ಅಂತೇನೆ ಅಂತ.
ಇಲ್ಲ, ಚಂದ ಕಾಣ್ತದೆ ಅದು.
ಯೆಲ್ಲೋ ಕಲರ್ ಹಾಕಿದ್ರೆ ಇನ್ನು ಇದ್ದಲ್ಲಿಗೂ ಗುಜಿರಿ ಬರ್ತದೆ.
ಚಂದ ಬರ್ತದೆ.
ಇದು ಒಳ್ಳೆ ಉಂಟು ಮಾತ್ರ, ನನಗೆ ಸ್ವಲ್ಪ ಎಂಬ್ರಾಯ್ಡ್ರಿ
ಹ್ಮ್. ಅದು ಸಿಂಪಲ್ ಕಾಣ್ತದೆ.
ಸಿಂಪಲ್ ಆಗಿ
ಹ್ಮ್, ಅದು ಚಂದ ಬರ್ತಾ ಉಂಟು.
ಚಂದ ಬರ್ತದ.
ಇದು ನೋಡು, ಇದು ಜಾತ್ರೆ ಆಗ್ತದೆ, ಜಾತ್ರೆ ಆಗ್ತದಾ?
ಜಾತ್ರೆ ಆಗ್ತದೆ. ಹಾಕುವಾಗ ಚಂದ ಕಾಣ್ತದೆ.
ಚಂದ ಕಾಣ್ತದ?
ಹ್ಮ್ ಈ ತರ ನೋಡ್ಲಿಕ್ಕೆ ಜಾತ್ರೆ ಕಾಣಿಸ್ತದೆ, ಫೋಟೋದಲ್ಲಿ ಚಂದ ಬರ್ತದೆ.
ರಿಯಲ್ ಜಾತ್ರೆ ಕಾಣ್ತದಾ?
ಅದು ಕಲರ್ಸ್ ಒಂಥರ ಉಂಟಲ್ಲ, ಆನಿಯನ್.
ಕನ್ಫ್ಯೂಸ್ ಆಗ್ತದೆ.
ಗುಡ್ಡಂಗಡಿಗೆ ಹೋಗುವ.
ಸಾಕು, ಅಲ್ಲೆಲ್ಲ ನೋಡ್ತಿದ್ದೆ.
ಯಾವ್ದು ಸಹ ಇಷ್ಟ ಆಗ್ಲಿಲ್ವಾ?
ಅಲ್ಲ, ಇಷ್ಟ ಆಗ್ತಾ ಉಂಟು, ಎಲ್ಲ ಜಾಸ್ತಿ ರೇಟ್, ರೇಟ್ ಜಾಸ್ತಿ, ಕಡಿಮೆ ಮಾಡುದಿಲ್ಲ.
ಎಲ್ಲ ಇಷ್ಟ ಆಗ್ತಾ ಉಂಟು. ಇದು ನೋಡಿ.
ಅದು ಬೇಡ. ಇದು ಲೈಟಿಗೆ ಚಂದ ಕಾಣುದು. ಈಗ ನಾವು ಹಗಲಿಗೆ ಹಾಕಿ ನೋಡಿದ್ರೆ ಬೇರೆ ಕಾಣ್ತದೆ.
ಹೌದು. ಹ್ಮ್
ಸ್ಟಾಪ್ ಮಾಡು, ಸ್ಟಾಪ್ ಮಾಡು. ಫೈನಲಿ ಒಂದು ಸೆಲೆಕ್ಟ್ ಮಾಡಿದ್ದು ಲಾಸ್ಟ್ ಅಲ್ಲಿ.
ನೋಡಿ ನೋಡಿ ಕನ್ಫ್ಯೂಸ್ ಆಗಿ.
ಇದು ಪರವಾಗಿಲ್ಲ ನೋಡಿ. ಲ್ಯಾವೆಂಡರ್ ಕಲರ್ ತಗೊಳ್ಳಿ. ಬಾ, ಚಂದ ಬರ್ತದೆ. Shopping shopping
shopping shopping.
ಆಯ್ತು, ನಮ್ಮ ಶಾಪಿಂಗ್ ಆಯ್ತು, ಶಾಪಿಂಗ್ ಆಯ್ತು. ಇನ್ನೆಲ್ಲಿಗೆ? ತಿನ್ಲಿಕ್ಕೆ. ಇದು ಪರ್ಚೇಸ್ ಪರ್ಚೇಸ್ ಆಯ್ತು, ಇನ್ನು ತಿನ್ಲಿಕ್ಕೆ ಹೋಗುದು.
ಇಂಟ್ರಡಕ್ಷನ್.
ಓ, ನಾವೀಗ ಇಲ್ಲಿಗೆ ಬಂದದ್ದು ಭಾರತ್ ಮಾಲಿಗೆ ಬಂದ್ವಿ, ಕೆ ಎಫ್ ಸಿ ತಿನ್ಲಿಕ್ಕೆ.
ಈ ಹುಡುಗಿ ಅಂತ ಹೇಳಿದ್ರೆ ತಂಗಿ ತಂಗಿ ನಂಗೆ.
ಹಾ, ಹಾಗೆ ಅಲ್ಲಿ ಜಯಲಕ್ಷ್ಮಿಯಲ್ಲಿ ವಿಡಿಯೋ ಮಾಡ್ಲಿಕ್ಕಿಲ್ಲ, ಸ್ಟಾಫ್ ಬರ್ತಾರೆ ಅಂತ ಹೇಳಿದಾಗೆ.
ಸ್ಟಾಫ್ ಎಲ್ಲ ದೊಡ್ಡ ಜನರಾಗಿ ಬಂದ್ರು, ಈಗ ನಾವು ಹೋಗುದಿಲ್ಲ ಅಲ್ಲಿ.
ಅಲ್ಲ, ಆಕ್ಚುಲಿ ಮಾಡ್ಬಾರ್ದಾಗೆ.
ಇದು ಈಗ ಇಲ್ಲಿ ಸಹ ಸ್ಮಾರ್ಟ್ ಒಂದು ವಿಡಿಯೋ ಮಾಡಬೇಡಿ ಅಂತ ಯಾರಾದ್ರೂ ಬಂದು ಹೇಳ್ತಾರ ಅಂತ.
ಈಗ ನಾವು ಫಾರಂ ಅಲ್ಲಿಂದ
ಕಣ್ಣು ಕಣ್ಣ
ಹೊರಟ್ವಿ. ಬೀಳ್ತಾನೆ. ನಾವು ವಾಪಸ್ ಭಾರತ್ ಮಾಲ್ ಇಂದ ಸಿಟಿ ಸೆಂಟರಿಗೆ ಹೋಗ್ತಾ ಇದ್ದೇವೆ. ಯಾಕೆಂತ ಹೇಳಿದ್ರೆ ನಮಗೆ ಅಲ್ಲಿ ತಿನ್ಲಿಕ್ಕೆ ಬೇಕಾದ ಸಿಗ್ಲಿಲ್ಲ.
ತಿನ್ಲಿಕ್ಕೆ ಸಿಗ್ಲಿಲ್ಲ.
ಅದಕ್ಕೆ ಸಿಟಿ ಸೆಂಟರಿಗೆ ಹೋಗಿ ಚಂದ ತಿಂದು ಬರುವ, ಆಯ್ತಾ?
ಹೋಗು ಹೋಗು.
ಫೈನಲಿ ನಾವು ಸಿಟಿ ಸೆಂಟರಿಗೆ ಬಂದ್ವಿ. ಇದು ಕ್ರಿಸ್ಮಸ್ಸಿಗೆಲ್ಲ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ಗೈಸ್, ಇದು ಸಿಟಿ ಸೆಂಟರ್ ಎದುರುಗಡೆ ಜ್ಯುವೆಲ್ಸ್ ಕಲೆಕ್ಷನ್ ಎಲ್ಲ ಇಟ್ಟಿದ್ದಾರೆ ಸೇಲ್ಸಿಗೆ.
ಚಂದ ಉಂಟಲ್ಲ? ಯಾರಿಗೆ ಬೇಕು ಎಲ್ಲ ಬೇಗ ಬನ್ನಿ.
ಹ್ಮ್
ತಿನ್ಲಿಕ್ಕೆ ಈಗ ಕೆ ಎಫ್ ಸಿಗೆ ಬಂದಿದ್ದೇವೆ. ಅಲ್ಲ ಯಾರು ಸಹ ಅದೇ ನನ್ನ ಹೊಟ್ಟೆ ನೋವು ಬಂದ್ರೆ ನಂಗೆ ಬಂದ್ರೆ ಪರವಾಗಿಲ್ಲ. ಓ ಗೈಸ್, ನಮ್ಮದು ಫೈನಲಿ ಬಂತು ಆರ್ಡರ್. ಗ್ಯಾಸ್ ನನಗೆ ಫೇವ್ರೇಟ್ ಪಾಪ್ಕಾರ್ನ್ ಕೆ ಎಫ್ ಸಿದು. ನಂದು ಬಾಯಿ ಚಿಕ್ಕದು. ಅಲ್ಲಿ ಬರ್ಗರ್ ತಿಂದು ತಿಂದು ಯಾಕಲ್ಲ. ನಾನು ಇಲ್ಲಿಂದ ಹೋಗೋದಪ್ಪ, ನಾನು ಇಲ್ಲಿಂದ ಹೋಗೋದಪ್ಪ. ನಾವೆಷ್ಟು ದಿವಸ ಇರ್ತಾರಂತ ಗೊತ್ತಿಲ್ಲ, ಸೊ ಸರಿ ತಿನ್ಬೇಕು. ಟೆನ್ಷನ್ ಮಾಡಬಾರ್ದು. ಹೌದು, ಮತ್ತೆ ಬೆಳಿಗ್ಗೆ ಎದ್ಕೊಂಡು ಯೋಗ ಮಾಡಬೇಕು. ಅಲ್ಲ,
ನಾವು ತಿಂದು ವಿಡಿಯೋ ಕಂಟಿನ್ಯೂ ಮಾಡ್ತೇವೆ, ನಂದು ದೃಷ್ಟಿ ಆಗ್ತದೆ. ಗೈಸ್, ಇದು ಸಿಟಿ ಸೆಂಟರ್ ಅಲ್ಲಿ ಎಂತ ಕ್ರಿಸ್ಮಸ್ಸಿಗೆ ರೆಡಿ ಮಾಡಿದ್ದಾರೆ. ಡೈಜೆಸ್ಟ್ ಮಾಡ್ಲಿಕ್ಕೆ ನಾವು ಸ್ಟೆಪ್ ಹತ್ತಿಕೊಂಡು ಹೋಗ್ಬೇಕು, ಈ ತರ ಇದ್ರಲ್ಲಿ ಹೋಗುದಲ್ಲ.
ನಾನು ಅವಳಿಗೆ ಸರ್ಪ್ರೈಸ್ ಕೊಟ್ಟಿರೋದು ಅವಳಿಗೆ ಗೊತ್ತಿಲ್ಲ. ಅವಳ ಅವಳ ಕೈಯಲ್ಲೇ ಉಂಟು ಬರ್ಡೇ ಗಿಫ್ಟ್ ಆಯ್ತಾ. ಅದು ನಿಂಗೆ. ಯಾರಿಗೆ? ನಿಂಗೆ. ಹಾ, ಬರ್ಡೇ ಗಿಫ್ಟ್.
ಚೆಂದ ನಿಂತಾರದೆ ಮಂಕಿ.
ಮಂಗಂತರ
ಸೊ ಈಗ ನಂಗೆ ವಾಟರ್ ಬಾಟಲ್ ಬೇಕು, ಅದಕ್ಕೆ ನಾವು ಸ್ಪಾರಿಗೆ ಹೋಗ್ತಾ ಇದ್ದೇವೆ.
ಇವತ್ತು ಫೋಟೋ ತೆಗೆದೆಲ್ಲ ಸ್ಟೋರಿಗೆ ಹಾಕಿ. Thank you.
ಸ್ಪಾರಲ್ಲಿ ಡ್ರೆಸ್ ಕಲೆಕ್ಷನ್ ಎಲ್ಲ ಹಾಕಿದ್ದಾರೆ. ನಾವೆಲ್ಲಿಗೆ ಅನ್ನೋದು ಸ್ಪಾರಿಗೆ. ಗೈಸ್, ಫೈನಲಿ ನಮ್ದು ಶಾಪಿಂಗ್ ಎಲ್ಲ ಆಯ್ತು.
ಇವರ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮತ್ತೆ ನನ್ನದು ಇನ್ಸ್ಟಾ ಐಡಿಗೆ ಸಹ ಫಾಲೋ ಮಾಡಿ.
ಎಸ್.
ಇವರಿದ್ದಾರೆ, ಹುಡುಕಿ ಇವರನ್ನು.
ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ನೆಕ್ಸ್ಟ್ ವ್ಲಾಗಿಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Bye bye, thank you.